ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ನಿಮಗೆ ಒಂದು ಬಾಲ ಪ್ರತಿಭೆ ನಾನು ವಿಜ್ಞಾನಿ ಅನ್ನುವಂಥ ಒಂದು ಶಿಬಿರದಲ್ಲಿ ಚಾಮರಾಜನಗರ ಜಿಲ್ಲೆಯ ಮೊಟ್ಟ ಮೊದಲನೇ ಬಾರಿಗೆ ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಸಾತ್ವಿಕ್ ಎಂ ಈ ವಿದ್ಯಾರ್ಥಿಯನ್ನು ನಿಮ್ಮ ಮುಂದೆ ಇವತ್ತು ಪರಿಚಯ ಮಾಡಬೇಕು ಅಂತ ಹೇಳ್ತೀನಿ. ಕಾರಣ ಇಷ್ಟೇ, ನಮ್ಮ ಚಾಮರಾಜನಗರ ಜಿಲ್ಲೆ ಒಳಭಾಗದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನಡೆದಂಥ ಪ್ರಥಮ ಒಂದು ವಿಜ್ಞಾನದ ನೋಟವನ್ನು ನಾವು ನೋಡಲಿಕ್ಕೆ, ಅಂದರೆ ಟೆಲಿಸ್ಕೋಪಿಂಗ್ ಕಾಣ್ತಾ ಇರುವಂಥದ್ದು, ಈ ಒಂದು ತರಬೇತಿಯನ್ನು ಹೇಗೆ ಈ ಒಂದು ಟೆಲಿಸ್ಕೋಪನ್ನು ತಯಾರು ಮಾಡಬೇಕು ಅನ್ನುವಂಥದ್ದು ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ನಿಜವಾಗಿಯೂ ಕೂಡ ಇಂಥ ವಿಜ್ಞಾನವನ್ನು ಪ್ರೋತ್ಸಾಹಿಸಲಿಕ್ಕೋಸ್ಕರ ವಿಜ್ಞಾನ ಸಂಶೋಧನಾ ಪರಿಷತ್ ಮತ್ತು ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಂಥ ಇಲಾಖೆ ಜೊತೆಗೆ ಶಾಲಾ ಶಿಕ್ಷಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಅಕ್ಟೋಬರ್ ಒಂದರಿಂದ ಒಂಬತ್ತನೇ ತಾರೀಕು, ಅಂದರೆ ಒಂಬತ್ತು ದಿನಗಳ ಕಾಲ ವಿಜ್ಞಾನಿಗಳನ್ನು ಹೇಗೆ ತಯಾರು ಮಾಡ್ಬೋದು, ಜೊತೆಗೆ ವಿಜ್ಞಾನದ ಅರಿವನ್ನು ವೈಜ್ಞಾನಿಕ ಚಿಂತನೆಯನ್ನು ಹೇಗೆ ಮಾಡ್ಬೋದು ಅನ್ನುವಂಥ ವಿಷಯವನ್ನು ಇಟ್ಕೊಂಡು ಇವತ್ತು <clears throat> ವಿಜ್ಞಾನದಲ್ಲಿ ಸಾಧನೆಗೈದಂಥ ನಮ್ಮ ಬಾಲ ಪ್ರತಿಭೆ ಸಾತ್ವಿಕ್ ಎಂ, ನಮ್ಮ ಚಾಮರಾಜನಗರ ಜಿಲ್ಲೆಯ ಬುದ್ಧನಗರದಲ್ಲಿರುವಂಥ ಹುಡುಗ. ಆ ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ದೊಡ್ಡದು. ಈ ಕಾಣ್ತಿರುವಂಥ ಟೆಲಿಸ್ಕೋಪನ್ನು ಈ ವಿದ್ಯಾರ್ಥಿಯೇ ಕೂಡ ತಯಾರು ಮಾಡಿರುವಂಥದ್ದು. ಇದ್ರ ಬಗ್ಗೆ ಮಾತನಾಡ್ಸೋಣ, ಇದ್ರ ಬಗ್ಗೆ ಏನಂತ. ಹಾಯ್ ಸಾತ್ವಿಕ್, ಏನು ಓದ್ತಿದೀಯಾ?
ನಮಸ್ಕಾರ. ನಾನು ಕ್ಲಾಸ್ ಏಯ್ತಲ್ಲಿ ಓದ್ತಿದ್ದೀನಿ.
ಹಾಂ, ಏಟ್ ಸ್ಟ್ಯಾಂಡರ್ಡ್.
ಏಯ್ತ್ ಸ್ಟ್ಯಾಂಡರ್ಡ್, ಕೇಂದ್ರ ವಿದ್ಯಾಲಯ.
ಎಲ್ಲಿ? ಕೇಂದ್ರೀಯ ವಿದ್ಯಾಲಯ, ಆ ಮಾದಾಪುರದ ಹತ್ರ ಇರುವಂಥದ್ದ.
ಹಾಂ,
ಹೌದಾ? ಏಯ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದೀಯಾ. ನಿನಗೆ ಈ ಟೆಲಿಸ್ಕೋಪನ್ನು ತಯಾರು ಮಾಡಬೇಕು ಅನ್ನುವಂಥ ವಿಷಯವನ್ನು ಹೇಗೆ ತಿಳ್ಕೊಂಡೆ?
ನಾನು ವಾಟ್ಸಪ್ಪಿಂದ ತಿಳ್ಕೊಂಡೆ.
ವಾಟ್ಸಪ್ಪಿಂದ. ಯಾರು ತಿಳಿಸಿದ್ರು?
ನಮ್ಮಮ್ಮ.
ಅಮ್ಮ ತಿಳಿಸ್ತಾ? ಓಕೆ. ಸೊ ಈಗ ನಿನ್ನನ್ನು ಇಲ್ಲಿಂದ ಚಾಮರಾಜನಗರದಿಂದ ಗಡಿಭಾಗದಿಂದ ದೊಡ್ಡಬಳ್ಳಾಪುರಕ್ಕೆ ಅಮ್ಮ ಕರ್ಕೊಂಡೋಗಿದ್ದಾರೆ. ಅಮ್ಮ ಏನು ಮಾಡ್ತಾ ಇದ್ದಾರೆ?
ಅಮ್ಮ ಟೀಚರು.
ಅಮ್ಮ ಟೀಚರಾ? ವೆರಿ ಗುಡ್. ಮಾತಾಡ್ಸೋಣ ಅಮ್ಮನ ಮಾತಾಡ್ಸೋಣ. ಹಾಂ, ಈಗ ದೊಡ್ಡಬಳ್ಳಾಪುರದಲ್ಲಿ ಹೋದಂಥ ಸಂದರ್ಭದಲ್ಲಿ ಆಯಿತಾ, ಅಲ್ಲಿನ ವಾತಾವರಣ ನೀನು ನೋಡಿದಾಗ ಹೇಗೆ ಅನ್ನಿಸ್ತು? ಹೊಸ ಊರು ಅಲ್ವಾ, ನಿನ್ನ ಜೊತೆಗೆ ಭಾಳಷ್ಟು ವಿದ್ಯಾರ್ಥಿಗಳು ಬಂದಿರ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹೇಗೆ ಅನ್ನಿಸ್ತು ನಿನಗೆ?
ನಂಗೊಂಥರ ಫಸ್ಟ್ ಫಸ್ಟು ನರ್ವಸ್ ಆಗಿದೆ.
ಹಾಂ
ಅದಾದಮೇಲೆ ಹೊಂದ್ಕೊಂಡೆ ಎಲ್ರ ಜೊತೆ.
ಹಾಂ
ಆಮೇಲೆ ಚೆನ್ನಾಗಿ ಅನ್ನಿಸ್ತು ಜಾಗ. ಮತ್ತು ಎಲ್ಲ ವರ್ಕ್ಶಾಪ್ಲೆಲ್ಲ ಹೋಗಿ ನಾವು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂದು ಒಂದೂವರೆ ಇಲ್ದಿರೆ ಎರಡು ಗಂಟೆ ತನಕನೂ ಕೆಲಸ ಮಾಡ್ತಿದ್ವಿ ಅಲ್ಲಿ.
ಹ್ಞೂ ಹ್ಞೂ
ಎಲ್ಲ ಗ್ಲಾಸ್ನೆಲ್ಲ ಗ್ರೈಂಡ್ ಮಾಡಿ ಇವೆಲ್ಲ ಟೆಲಿಸ್ಕೋಪ್ನೆಲ್ಲ ಮಾಡೋಕ್ಕೆ.
ಹ್ಞೂ ಹ್ಞೂ ಈಗ ಪ್ರಾರಂಭದಲ್ಲಿ ನಿನ್ನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹೋಗಿ ಕೂತ್ಕೊಂಡಾಗ ಆ ಕಾರ್ಯಕ್ರಮದಲ್ಲಿ ಯಾರ್ಯಾರಿದ್ದರು? ಆ ಕ್ಯಾಂಪಲ್ಲಿ, ಆ ಶಿಬಿರದಲ್ಲಿ ಯಾರ್ಯಾರಿದ್ರು?
ಒಂದು ಸ್ಟೂಡೆಂಟ್ಸು ಒಂದು ನೂರೈವತ್ತರ ಮೇಲಿದ್ದರು.
ಹ್ಞೂ
ಮತ್ತು ಇಬ್ಬರು ಸೈಂಟಿಸ್ಟು, ಆಮೇಲೆ ಡಾಕ್ಟರ್ ಹುಲಿಕಾಲ್ ನಟರಾಜ್ ಅಂತ ಒಬ್ಬರಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಸುಮಾರು ಜನ ಸ್ಟಾಫ್ಸು ಆ ಥರ ಇದ್ದರು.
ಇದ್ರಾ?
ಹ್ಞೂ.
ಈಗ ಸೈಂಟಿಸ್ಟ್ ಅಂತ ಹೇಳಿದ್ರೆ ಅವರು ವರ್ಲ್ಡಲ್ಲೇ ತುಂಬ ಸಂಶೋಧನೆಯನ್ನು ಮಾಡಿದಂಥವ್ರು ವಿಜ್ಞಾನಿಗಳು. ಅವ್ರ ಹೆಸರು ಗೊತ್ತಾ ನಿನಗೆ?
ಅವ್ರ ಹೆಸರು ಅಂದರೆ
ಹ್ಞೂ
ನಮ್ಮ ಜೊತೆ ನಮ್ಮ ಜೊತೆ ಇಬ್ಬರಿದ್ರು.
ಹ್ಞೂ
ಅವರು ನಮಗೆ ಎಲ್ಲ ಟೆಲಿಸ್ಕೋಪ್ ಹೆಂಗೆ ಹೆಂಗೆ ಮಾಡಬೇಕು ಮತ್ತು ಒಳಗಡೆ ಏನೇನು ಯೂಸ್ ಮಾಡಬೇಕು ಅವೆಲ್ಲ ಹೇಳ್ಕೊಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು. ಅವರು ಆಸ್ಟ್ರೋನಮರ್ಸು.
ಹ್ಞೂ
ಒಬ್ರ ಹೆಸರು ಸತೀಶ್ ಆರ್ಯಭಟ ಅಂತ, ಇನ್ನೊಬ್ರ ಹೆಸರು ಲಕ್ಷ್ಮೀಪತಿ ಅಂತ.
ಹ್ಞೂ ಹ್ಞೂ
ಅವರಿಬ್ಬರು ನಮಗೆ ವರ್ಕ್ಶಾಪಲ್ಲಿ ಗೈಡ್ ಮಾಡಿದ್ರು.
ವರ್ಕ್ಶಾಪಲ್ಲಿ ಹೇಳ್ಕೊಡ್ತಾ ಇದ್ರು.
ಹ್ಞೂ.
ಈ ಒಂದು ಟೆಲಿಸ್ಕೋಪನ್ನು ನೀನು ತಯಾರು ಮಾಡಬೇಕಾದ್ರೆ ಎಷ್ಟು ದಿನಕ್ಕೆ ಮುಗಿಸ್ಕೊಂಡೆ? ತಯಾರು ಮಾಡಬೇಕಾದ್ರೆ ಹೇಗೆಲ್ಲ ಹಂತಗಳನ್ನು ತಗೊಂಡೆ?
ಎಂಟು ದಿನದಲ್ಲಿ ಮುಗಿಸಿದ್ವಿ. ಮತ್ತು ಅದನ್ನ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ವಿ.
ಹ್ಞೂ
ಫಸ್ಟು ಗ್ಲಾಸ್ ಗ್ರೈಂಡಿಂಗ್ ಅಂತ ಒಂದು ಪ್ರೊಸೆಸ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಗ್ಲಾಸ್ನ ಇನ್ನೊಂದು ಗ್ಲಾಸ್ ಮೇಲೆ ಇಟ್ಟು ಅದನ್ನ ಗ್ರೈಂಡ್ ಮಾಡಿ ಮಾಡಿ ಒಂದು ಕಾನ್ಕೇವ್ ಲೆನ್ಸ್ ಮಾಡಬೇಕಿತ್ತು.
ಹ್ಞೂ ಹ್ಞೂ
ಅದನ್ನು ಮಾಡಲಿಕ್ಕೆ ಐದು ದಿನ ಕಾಲಾವಕಾಶ ತಗೋತು.
ಹ್ಞೂ ಅಂದರೆ ಎಲ್ಲ ಮೆಟೀರಿಯಲ್ಗಳನ್ನು ಕೂಡ ಅಲ್ಲೇ ನಿಮಗೆ ಕೊಡ್ತಾ ಇದ್ದಾ?
ಹ್ಞೂ. ಹಾಂ.
ಸೊ ಈಗ ನೀಟಾಗಿ ಈಗ ಕಾಣ್ತಿರುವಂಥದ್ದು ಇದೆಯಲ್ಲ ಇದು, ಇದನ್ನು ಯಾವಾಗ ಹೇಗೆ ಬಳಸಬೇಕು ಮತ್ತು ಏನೇನು ಬಳಸಿದೀಯಾ?
ಹ್ಞೂ.
ಸ್ವತಃ ನೀನೇ ತಯಾರು ಮಾಡಿರೋವಂಥದ್ದಲ್ವ?
ಹಾಂ.
ಖುಷಿ ಆಗ್ತದೆ, ಅಭಿನಂದನೆಗಳು. ಯಾಕೆಂತ ಹೇಳಿದ್ರೆ ನಾನು ಇಷ್ಟು ದೊಡ್ಡದು ನಮ್ಮ ನಗರದಲ್ಲಿ ಈ ನಿಮ್ಮಂಥ ಮಕ್ಕಳು ಮಾಡಿರೋದು ನೋಡಿರಲಿಲ್ಲ. ಈಗ ಅದಕ್ಕೋಸ್ಕರನೇ ನಾನು ಈಗ ಬಂದಿರುವಂಥದ್ದು. ಈಗ ಇದ್ರ ಬಗ್ಗೆ ನನಗೊಂಚೂರು ಹೇಳ್ಕೊಡ್ತೀಯಾ, ಮಾಹಿತಿ ಕೊಡ್ತೀಯಾ?
ಹಾಂ.
ಯಾಕೆಂತಂದರೆ ನಿನ್ನಂಥ ನೋಡುವಂಥ ಮಕ್ಕಳಿರ್ತಾರೆ, ನೀನು ಅವ್ರಿಗೆಲ್ಲರೂ ಕೂಡ ಇನ್ಸ್ಪೈರ್ ಆಗಬೇಕು, ಸ್ಫೂರ್ತಿ ಆಗಬೇಕು. ಇದನ್ನು ಒಂದು ಸ್ವಲ್ಪ ಮಾಹಿತಿ ಎಕ್ಸ್ಪ್ಲೈನ್ ಮಾಡಿ, ಹೇಗೆ ಹೇಗಿದೆ ಅಂತೇಳಿ. ಇದನ್ನೇನಂತ ಹೇಳ್ತೀವಿ, ಇದನ್ನು ಹೇಳ್ತೀವಿ, ಹಾಂ, ನೀ ಹೇಳೋದಾದರೆ.
ಈ ಹಾಂ. ಮೊದಲು ಇದ್ರ ಒಳಗಡೆ ಒಂದು ಆ ಕಡೆ ಸೈಡು ಹಿಂದ್ಗಡೆ ಒಂದು ಗ್ಲಾಸ್ ಇದೆ, ಅದನ್ನ ಕಾನ್ಕೇವ್ ಲೆನ್ಸ್ ಅಂತೀವಿ.
ಹ್ಞೂ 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 ಒಳಗಡೆ ಇರುವಂಥದ್ದಾ?
ಅದನ್ನ ನಾವು ಅದನ್ನ ನಾವು ಗ್ಲಾಸ್ ಗ್ರೈಂಡ್ ಮಾಡಿಬಿಟ್ಟು ಅಲ್ಯೂಮಿನಿಯಂ ಕೋಟಿಂಗ್ ಅಂತ ಕಳಿಸಿದ್ವಿ ಐದು ದಿನ ಆದಮೇಲೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದು ಅದನ್ನಾದಮೇಲೆ ಇವೆಲ್ಲ ತ್ರೀ ಡಿ ಪ್ರಿಂಟೆಡ್ ಪ್ರಾಡಕ್ಟ್ಸು ನಾವು ಮಾಡಿರೋದು. ಮತ್ತು ಇದು ಫೋಕಸರ್ ಟ್ಯೂಬ್ ಅಂತ.
ಹ್ಞೂ
ಇದರಿಂದ ನಾವು ಫೋಕಸರ್ ಟ್ಯೂಬ್.
ಯಾವ ಏನಂತಪ್ಪ ಇದು? ಹಾಂ, focus tube, okay fine.
ಇದರಿಂದ ನಾವು ಫಸ್ಟು ಲೊಕೇಟ್ ಮಾಡ್ಕೊಂಡು ಅದಾದಮೇಲೆ ಇಲ್ಲಿಂದ ನೋಡಬೇಕು.
ಹ್ಞೂ ಇದೇನಿದು?
ಇದು ಲೆನ್ಸ್, I piece ಅಂತಾರೆ ಇದನ್ನ.
ಲೆನ್ಸ್. ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಇಲ್ಲಿಂದ ನಾವು ನೋಡಬೇಕು ಮೂನ್ನ ಇಲ್ಲ ಸ್ಟಾರ್ಸ್ನ ಅವನ್ನೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡು ನೋಡಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ಇದು ಡಾಬ್ಸೋನಿಯನ್ ಮೌಂಟ್ ಅಂತಾರೆ ಇದನ್ನ, ಈ ಸ್ಟ್ಯಾಂಡ್ನ.
ಹ್ಞೂ ಹ್ಞೂ
ಈ ಸ್ಟ್ಯಾಂಡ್ನ ಈ ಸ್ಟ್ಯಾಂಡ್ನು ನಾವೇ ಮಾಡಿರೋದು.
ಹೌದಾ? ಹ್ಞೂ ಹ್ಞೂ
ಮತ್ತು ಫಸ್ಟು ಇದರಿಂದ ಫೋಕಸ್ ಮಾಡಬೇಕು,
ಹ್ಞೂ ಯಾವುದನ್ನು ನಾವೇನು ನೋಡಬೇಕು ಆಬ್ಜೆಕ್ಟು ಅದನ್ನು ಅದನ್ನು ಫೋಕಸ್ ಮಾಡ್ಬೇಕು ಇದರಿಂದ.
ನಾವೇನು ನೋಡಬೇಕು ಅದನ್ನ ಅದನ್ನು ಫೋಕಸ್ ಮಾಡಬೇಕು.
ಹಾಂ.
ಅದಾದಮೇಲೆ ಈ ಲೆನ್ಸ್ನ ಅಡ್ಜಸ್ಟ್ ಮಾಡಿಕೊಂಡು ನಾವು ಈಗ ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ನೋಡಬೇಕು, ಕಾಣಿಸುತ್ತೆ ಅವಾಗ.
ಹ್ಞೂ ಹ್ಞೂ ಈಗ ನಾನು ನೋಡಬೇಕಪ್ಪ, ಈಗ ಒಂದು ದೂರದ್ದು ನೋಡಬೇಕು.
ಹಾಂ,
ಹೇಗೆ ನೋಡಬೇಕು ನಾನು? ಹೇಗೆ ತೋರಿಸ್ತೀಯಾ?
ಫಸ್ಟು ನಾವು ಇದರಿಂದ ಅದನ್ನು ಸೆಟ್ ಮಾಡ್ಕೋಬೇಕು, ಎಲ್ಲಿ ನೋಡಬೇಕು ಅಂತ.
ಹ್ಞೂ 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 ಫಸ್ಟ್ ಯಾವುದನ್ನು ನೋಡಬೇಕು?
ಹಾಂ
ಈಗ ನಾನು ಚಂದ್ರ ನೋಡಬೇಕು. ಚಂದ್ರ ನೋಡಬೇಕು ಅಂದರೆ ಫಸ್ಟ್ ಅದನ್ನು ಫೋಕಸ್ ಮಾಡಬೇಕಾ ನಾನು?
ಹಾಂ
ಲೊಕೇಟೆಡ್ ಅದು. ಹ್ಞೂ ಹ್ಞೂ ಹ್ಞೂ
ಫಸ್ಟು ಅದನ್ನು ಫೋಕಸ್ ಮಾಡಿದ್ಮೇಲೆ ಆ ಡೈರೆಕ್ಷನ್ಲಿ ಇದು ಕರೆಕ್ಟಾಗಿ ಅಲೈನ್ ಆಗಿದ್ದರೆ ಆವಾಗ ಇಲ್ಲಿಂದ ಅದನ್ನ ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಬೋದು.
ಹ್ಞೂ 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 ಈಗ ನನಗೆ ಒಂದು ಸರಳವಾದದ್ದು ಟೆಲಿಸ್ಕೋಪ್ ಅಂದರೆ ಏನಪ್ಪ?
ಟೆಲಿಸ್ಕೋಪ್ ಅಂದರೆ ಈಗ ನಾವು ದೂರ ದೂರದ್ದೆಲ್ಲ ದೂರದರ್ಶಿಕೆ ಆ ಥರ ಈಗ ದೂರದ್ದೆಲ್ಲ ನೋಡಬೇಕು ಅಂದಾಗ ಇದನ್ನು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಮಗೆ ಹತ್ರದಿಂದ ಯಾವುದು ಕರೆಕ್ಟಾಗಿ ಸರಿಯಾಗಿ ಕಾಣಲ್ಲ, ಅದನ್ನ ನಾವು ಇದರಿಂದ ಕ್ಲಿಯರಾಗಿ ನೋಡ್ಬೋದು.
ಹ್ಞೂ ನೋಡ್ಬೋದು. ಅಂದರೆ ದೂರ ವಸ್ತುಗಳು ಯಾವುದೇ ಆದರೂ ಕೂಡ ಅಲ್ವಾ, ಹತ್ತಿರದಿಂದ ಭಾಳ ಸುಲಭವಾಗಿ ನೋಡಲಿಕ್ಕೆ ಅವಕಾಶಗಳಿದೆ.
ಹಾಂ ಹಾಂ
ಸುಮಾರು ಇದು ಕಿಲೋಮೀಟರ್ ಲೆಕ್ಕದಲ್ಲಾದರೆ ಕಿಲೋಮೀಟರ್ ಲೆಕ್ಕದಲ್ಲಾದರೆ ಎಷ್ಟು ದೂರ ನೋಡ್ಬೋದು?
ಗೊತ್ತಿಲ್ಲ, ಒಂದು ಹಾಂ
ಫೋಕಸ್ ಮಾಡಬೇಕು, ಅದು ಅಷ್ಟು ಮಾತ್ರ ಗೊತ್ತಾಗುವಂಥದ್ದು. It's okay, good. So ಇದು ಫ್ಲ್ಯಾಗ್ ಇದೆ ಇಂಡಿಯಾ.
ಹ್ಞೂ
ಗುಡ್, ತುಂಬ ಚೆನ್ನಾಗಿದೆ. ಕಂಗ್ರಾಟ್ಸ್, ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು.
thanks.
ವೀಕ್ಷಕರೇ, ಈಗ ನೋಡ್ತಿರುವಂಥದ್ದು ಸಾತ್ವಿಕ್ ಸ್ವತಃ ಆ ತರಬೇತಿ ಒಳಭಾಗದಲ್ಲಿ ಈ ಒಂದು ದೊಡ್ಡದಾದಂಥ ಟೆಲಿಸ್ಕೋಪನ್ನು ಮಾಡಿರುವಂಥದ್ದು. ನಾವು ಇದನ್ನು ಹೆಚ್ಚು ಸಮಯದಲ್ಲಿ ನೋಡಲಿಕ್ಕೆ ಅವಕಾಶ ಇದೆ. ಯಾಕೆಂತ ಹೇಳಿದ್ರೆ ವಿಜ್ಞಾನಿಗಳು ಮಾಡೋದೇ ಬೇರೆ, ಆದರೆ ವಿಜ್ಞಾನಿಗಳು ಮಕ್ಕಳನ್ನ ಜೊತೆಗೂಡಿಸಿ ಮಾಡಿಸೋದಿದೆಯಲ್ಲ, ಅದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ನಾವು ಚಂದ್ರಗ್ರಹಣ ಆಗಿರ್ಬೋದು ಅಥವಾ ಸೂರ್ಯಗ್ರಹಣ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಖಗೋಳದಲ್ಲಿ ಇರುವಂಥ ವಿಷಯಗಳನ್ನು ನಾವು ವಿಶ್ಲೇಷಣೆ ಮಾಡಬೇಕಾದ್ರೆ ಅಥವಾ ಗುರುತು ಮಾಡಬೇಕಾದ್ರೆ ಇಂಥ ಟೆಲಿಸ್ಕೋಪ್ಗಳ ಅಗತ್ಯ ಇದೆ. ಹಾಗಾಗಿ ನಮ್ಮ ನಾನು ವಿಜ್ಞಾನಿ ಅನ್ನುವಂಥ ಶೀರ್ಷಿಕೆಯಲ್ಲಿ ನಮ್ಮ ಈಗ ಸತಿ ನಮ್ಮ ಸ್ವಾತಿಗೂ ಕೂಡ ವಿಜ್ಞಾನಿ ಅಂತ ಒಂದು ಅದ್ಭುತವಾದಂಥ ಟೆಲಿಸ್ಕೋಪನ್ನು ಈಗ ತಯಾರಿ ಮಾಡಿ ಕಂಡು ಹಿಡ್ಕೊಂಡು ನೋಡುವಂಥಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ. ನೀವು ಅಗತ್ಯ ಇದ್ದರೆ ನೋಡಬೇಕು ಅನ್ನುವಂಥದ್ದರೆ ಖಂಡಿತವಾಗಿ ಚಾಮರಾಜನಗರದಲ್ಲಿರುವಂಥ ಬುದ್ಧನಗರದಲ್ಲಿ ಸಾತ್ವಿಕ್ ನಮ್ಮ ಜೊತೆ ಇರ್ತಾರೆ. ಮಹೇಶ್ ಸರ್ ಅವರ ಪುತ್ರ ಮತ್ತು ಹಾಗೆ ಇವರು ಚೆನ್ನಾಗಿ ಪ್ರೊಫೆಸರ್ ಅವ್ರ ತಂದೆನೂ ಕೂಡ ನೀವು ನೋಡ್ಬೋದು. ಮತ್ತು ಇವರ ತಾಯಿ ಶಿಕ್ಷಕಿ ಕೂಡ ಮಮತಾ, ಇಬ್ಬರು ಕೂಡ ಉಪನ್ಯಾಸಕರಾಗಿರೋದ್ರಿಂದ ಮಕ್ಕಳಿಗೆ ಒಂದಷ್ಟು ಸ್ಫೂರ್ತಿ ತುಂಬಲಿಕ್ಕೆ ಹೇಗೆಲ್ಲ ಸಾಧ್ಯ ಅನ್ನುವಂಥದ್ದು ಈ ದಂಪತಿಗಳನ್ನು ನಾವು ನೋಡ್ಬೋದು. ಬನ್ನಿ, ಈಗ ಅವರ ತಂದೆ ತಾಯಿಗಳನ್ನು ಕೂಡ ಒಂದು ಪರಿಚಯ ಮಾಡ್ಕೊಳ್ಳೋಣ. ಅವರು ಕೂಡ ಈ ಒಂದು ಕಾರ್ಯಾಗಾರದಲ್ಲಿ ಭಾಗಿಯಾಗಿ ಮಗನ ಈ ಒಂದು ವಿಜ್ಞಾನ ಚಿಂತನೆಯಲ್ಲಿ ತೊಡಗಿಸಿರುವಂಥದ್ದು ಮತ್ತು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿರುವಂಥದ್ದು ಅವರ ತಂದೆ ತಾಯಿಗಳನ್ನು ಕೂಡ ಮಾತಾಡ್ಸೋಣ.
ಸ್ನೇಹಿತರೆ, ಈಗ ನಾವು ನೋಡ್ತಿರುವಂಥದ್ದು ಸ್ವಾತಿಕ್ ಕುಟುಂಬ, ಸಾತ್ವಿಕ್ ಹಾಂ ಕುಟುಂಬ.
ಸಾತ್ವಿಕ್ ಸಾತ್ವಿಕ್
ಇಲ್ಲಿ ವಸಂತ ಮೇಡಮ್ ಅವರು, ಇವರು ಪ್ರೌಢಶಾಲೆ ಶಿಕ್ಷಕಿ, ಕನ್ನಡವನ್ನು ತಗೊಳ್ಳುವಂಥದ್ದು. ಪ್ರೊಫೆಸರ್ ಇವರು ಡಾಕ್ಟರ್ ಮಹೇಶ್ ಅಂತೇಳಿ. ಸೊ ಈ ಕುಟುಂಬ ಇವತ್ತು ಇವರ ಮಗನಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ವೈಜ್ಞಾನಿಕ ಚಿಂತನೆಗಳನ್ನು ಅಳವಡಿಸ್ಕೊಡ್ಬೇಕು ಮತ್ತು ವಿಜ್ಞಾನದಲ್ಲೂ ಕೂಡ ವಿಜ್ಞಾನಿ ಆಗಿ ಬೆಳಿಲಿಕ್ಕೆ ಅವಕಾಶ ಏನಿದೆಯೋ ಅವೆಲ್ಲವನ್ನು ಒದಗಿಸ್ಕೊಟ್ಟಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ತೆ.
ವಸಂತ ಮೇಡಮ್, ನಿಮ್ಮ ಮಗನ್ನ ನೀವು ಇಲ್ಲಿಗೆ ಯಾಕೆ ಸೇರಿಸಬೇಕು ಅನ್ನಿಸ್ತು ಮೇಡಮ್, ಈ ಒಂದು ವೈಜ್ಞಾನಿಕ ಕಾರ್ಯಾಗಾರಕ್ಕೆ ತಿಳಿಸ್ಕೊಡ್ಲಿಕ್ಕೆ?
ಅದಕ್ಕೆ ಫಸ್ಟಿಗೆ ನನಗೆ ಗೊತ್ತಾದಾಗ ನಾನು ವಿಜ್ಞಾನಿ ಅಂತ ಹೇಳ್ಬಿಟ್ಟು ಒಂದು ಟೆಲಿಸ್ಕೋಪ್ ಮೇಕಿಂಗ್ ವರ್ಕ್ಶಾಪ್ ನಡೀತಿದೆ ಅಂತ ಹೇಳಿದಾಗ, ರಜೆಯಲ್ಲಿ ಸುಮ್ಮನೆ ಆ ಸಮಯ ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ಏನಾದರೂ ಹೊಸ್ದಾಗಿ ಕಲಿಯೋದಾದರೆ ಕಲಿಯೋಕ್ಕಿರಲಿ ಅಂತ ಹೇಳಿ ಕರ್ಕೊಂಡೋಗಿದ್ದು.
ಹಾಂ.
ಆದರೆ ಅಲ್ಲಿ ಹೋದಾಗ ನಿಜವಾಗ್ಲೂ ಅನಿಸಿದ್ದು, ಇಲ್ಲಿ ಬರಲಿಲ್ಲ ಅಂದರೆ ಎಷ್ಟು ಅವಕಾಶ ಮಿಸ್ ಆಗ್ತಿತ್ತು, ಎಂಥ ಒಂದು ಒಳ್ಳೆಯ ಒಂದು ಕಲಿಯೋವಂಥದ್ದು ಮಿಸ್ ಆಗ್ತಿತ್ತು ಅಂತ ಅಲ್ಲಿ ಹೋದಾಗ ಅನ್ನಿಸ್ತು. ಜಿಲ್ ಎಲ್ಲ ಜಿಲ್ಲೆಗಳಿಂದ ಸುಮಾರು ಮಕ್ಕಳು ಬಂದಿದ್ದರು. ಅದರಲ್ಲಿ ಒಟ್ಟು ನೂರೈವತ್ತು ಮಕ್ಕಳು ಒಂದೇ ಕಡೆ. ತುಂಬ ಚೆನ್ನಾಗಿತ್ತು ವರ್ಕ್ಶಾಪು. ಏನಪ್ಪ ಅಂತ ಹೇಳಿದ್ರೆ, ಇಸ್ರೋದ ಮಾಜಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಅವ್ರನ್ನ ನೋಡೋ ಅವಕಾಶ ಸಿಕ್ತು ನಮಗೆ. ಜಸ್ಟಿನ್ ನಾಗಮೋಹನ್ ದಾಸ್ರವರಿದ್ದರು, ಹಾಗೆ doctor K P G Reddy ಅವರು, ಹಾಗೆ ಸುಮಾರು ವಿಜ್ಞಾನಿಗಳು ಪ್ರತಿದಿನ ಎರಡೆರಡು ಇಬ್ಬಿಬ್ಬರು ವಿಜ್ಞಾನಿಗಳು ಕಾರ್ಯಾಗಾರದಲ್ಲಿ ಭಾಗವಹಿಸ್ತಿದ್ರು. ಮಕ್ಕಳಿಗೆ ವೈಜ್ಞಾನಿಕತೆಯ ಬಗ್ಗೆ, ವೈಜ್ಞಾನಿಕ ತಂತ್ರಜ್ಞಾನದ ಬಗ್ಗೆ, ಭಾರತದ ಸಾಧನೆಯ ಬಗ್ಗೆ, ವಿಜ್ಞಾನದಲ್ಲಿ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಿದ್ರು. ನಿಜಕ್ಕೂ ನಾವು ಇಲ್ಲದಿದ್ದರೆ ಅಂಥ ಒಂದು ದೊಡ್ಡ ದೊಡ್ಡ ವಿಜ್ಞಾನಿಗಳನ್ನು ನಾವೆಲ್ಲಿ ನೋಡೋಕ್ಕಾಗ್ತಿತ್ತು. ಆ ಒಂದು ವರ್ಕ್ಶಾಪ್ಗೆ ಹೋಗಿದ್ರಿಂದ ಅವ್ರ ಮಾತುಗಳು ಕೇಳೋಗಾಯಿತು ಅದೆಲ್ಲ. ಮತ್ತು ಮಕ್ಕಳಲ್ಲಿ ಒಂದು ರೀತಿ ಅವರು ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸೋದಕ್ಕೆ ಮತ್ತು ವಿಜ್ಞಾನದ ಬಗ್ಗೆ ಆಸಕ್ತಿ ಉಂಟಾಗುವ ಹಾಗೆ ಅವರು ಯಾವ ಮಕ್ಕಳನ್ನು ಪ್ರೇರೇಪಿಸ್ತಿದ್ರು. ಜೊತೆಗೆ ಅಷ್ಟು ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಾಗಿದ್ದರೂ ಕೂಡ ಮಕ್ಕಳಲ್ಲಿ ಒಂದು ಪ್ರಾಥಮಿಕ ಶಾಲೆಯ ಶಿಕ್ಷಕರು ಹೇಗೆ ಮಕ್ಕಳ ಹತ್ರ ಹೋಗಿ ಅವ್ರಿಗೆ ಅರ್ಥ ಆಗುವ ಹಾಗೆ ಅರ್ಥೈಸ್ತಾರೆ, ಅಷ್ಟು ರೀತಿ ಅವರು ವಿಜ್ಞಾನದ ಒಂದು ಸಂಶೋಧನೆ ಅದರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು.
ಹ್ಞೂ
ಮತ್ತು ಮಕ್ಕಳು ಅಷ್ಟೇ, ಮನೆಗಳಲ್ಲಿ ಹೇಗಿದ್ರೋ ಹಾಗಿರಲಿಲ್ಲ ಅಲ್ಲಿ ಎಲ್ಲ. ನನಗೆ ಫಸ್ಟಿಗೆ ಇವನು ಅವ್ರು ಹೇಳಿದಾಗ ಅಲ್ಲಿ ವರ್ಕ್ಶಾಪ್ ಹೋಗೋಕ್ಕಿಂತ ಮುಂಚೆ ಒಂದು ದಿನ ಗೂಗಲ್ ಮೀಟ್ ಮಾಡಿದರು ಹುಲಿಕಲ್ ನಟರಾಜ್ ಅವರ ಅಧ್ಯಕ್ಷತೆಯಲ್ಲಿ. ಆಗ ಸರಿ ಹೇಳಿದರು, ಈಗ ತುಂಬ ಪ್ರಿಪೇರ್ ಮೆಂಟಲಿ ನೀವು ಸ್ಟ್ರಾಂಗಾಗಿ ಬನ್ನಿ, ತುಂಬ ಕಷ್ಟ ಇರುತ್ತೆ, ಅದರಲ್ಲೂ ಮಕ್ಕಳು ತುಂಬ ಕಾನ್ಸಂಟ್ರೇಟ್ ಮಾಡಬೇಕು, ಆರು ಗಂಟೆಯಿಂದ ಒಂದೇ ಕಡೆ ಒಂದು ಆರು ಆರರಿಂದ ಏಳು ಗಂಟೆ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋಷ್ಟು ಅವ್ರಿಗೆ ಪೇಷನ್ಸ್ ಇರಬೇಕು ಅಂತ. ನನಗೆ ಇವು ಇವನನ್ನು ನೋಡಿದಾಗ ಇವನು ಆ ಥರ ಒಂದು ಕಡೆ ಕೂತ್ಕೊಳ್ಳೋ ಹುಡುಗನೇ ಅಲ್ಲ, ಅಲ್ಲೋಗಿ ಏನು ಮಾಡ್ತಾನೋ ಏನೋ ಅನ್ನೋದು ನನಗೆ ಸ್ವಲ್ಪ ಗಾ ಅನ್ನಿಸ್ತಿತ್ತು, ಗಾಬರಿ ಅನ್ನಿಸ್ತಿತ್ತು.
ಹ್ಞೂ
ಆದರೆ ಅಲ್ಲೋದಾಗ ನಿಜಕ್ಕೂ ಎಲ್ಲ ಮಕ್ಕಳು ಎಷ್ಟು ಒಂದು ಆಸಕ್ತಿಯಿಂದ ಭಾಗವಹಿಸ್ತಿದ್ರು ಅಂದರೆ, ಆರು ಗಂಟೆ ಅಂದ ತಕ್ಷಣ ಇವನು ಯಾವತ್ತೂ ಮನೇಲಿ ಆರು ಗಂಟೆಗೆ ಎದ್ದಿಲ್ಲದವನು ಅವ ಅಲ್ಲಿ ಆರು ಗಂಟೆಗೆ ಎದ್ದು ರೆಡಿಯಾಗ್ಬಿಟ್ಟು ಬಂದ್ಬಿಡ್ತಿದ್ದ. ಅಂದರೆ ಅಷ್ಟು ಚೆನ್ನಾಗಿ ಆ ಮಕ್ಕಳನ್ನ ಅವ್ರು ಮೋಟಿವೇಟ್ ಮಾಡ್ತಿದ್ರು. ಅಲ್ಲೇ ಇದ್ದವರು ಯಾರು ಸತೀಶ್ ಸರ್ ಅಂತ ವಿಜ್ಞಾನಿ, ಅದ್ರ ಜೊತೆಗೆ ಲಕ್ಷ್ಮೀಪತಿ ಅಂತ ಅವರು ಪ್ರತಿದಿನ ಇವ್ರ ಜೊತೆ ಒಂದು ನಿಮಿಷವೂ ಬಿಡದ ಹಾಗೆ ಗೈಡ್ ಮಾಡಿಕೊಂಡು ಹೋದರು. ಮತ್ತು ಮಕ್ಕಳಿಗೆ ಆರು ಗಂಟೆಯಿಂದ ಒಂದೂವರೆ ಎರಡು ಗಂಟೆ ತನಕ ಇರ್ತಿತ್ತು ವರ್ಕ್ಶಾಪ್. ಅದರಲ್ಲಿ ಏನು ಅರ್ಧ ಅರ್ಧ ಗಂಟೆ ಮಧ್ಯ ಊಟ ತಿಂಡಿಗೆ ಬ್ರೇಕ್ ಕೊಡ್ತಿದ್ರು ಹೊರತು ಅಷ್ಟು ಜನ ಮಕ್ಕಳು ಆಸಕ್ತಿಯಿಂದ ತುಂಬ ಕಾನ್ಸಂಟ್ರೇಟ್ ಮಾಡಿ ತಾಳ್ಮೆಯಿಂದ ನಿಜವಾಗ್ಲೂ ಆ ಕೆಲಸವನ್ನು ಮಾಡಿದ್ದಾರೆ. ಆ ಇವನು ಹೇಳ್ದಾಗೆ ಐದು ಜಿನ ಐದು ದಿನ ಆ ಇದು ಏನು ಆ ಗ್ಲಾಸನ್ನು ರೆಡಿ ಮಾಡೋ ಅಂಥದ್ದು, ಲೆನ್ಸನ್ನು ರೆಡಿ ಮಾಡೋ ಅಂಥದ್ದಿತ್ತು. ಅದು ತುಂಬ ಕಷ್ಟದ ಕೆಲಸ ಆಗಿತ್ತು. ಮಕ್ಕಳು ತುಂಬ ಅದು ಒಂದು ಸಣ್ಣ ಸ್ಕ್ರ್ಯಾಚ್ ಬಂದ್ರೂ ಮತ್ತೆ ಅವರು ಗ್ರೈಂಡಿಂಗ್ ಮಾಡಬೇಕಾಗಿತ್ತು, ಆಮೇಲೆ ಅದನ್ನು ಪಾಲಿಶಿಂಗ್ ಮಾಡಬೇಕಾಗಿತ್ತು. ಅದೆಲ್ಲ ಆದಮೇಲೆ ಸ್ವಲ್ಪ ಐದು ದಿನ ಆದಮೇಲೆ ಮಕ್ಕಳಿಗೆ ಸ್ವಲ್ಪ ಕೆಲಸ ಕಮ್ಮಿ ಅಂತ ಅನಿಸ್ತು. ಆದರೆ ಇದೆಲ್ಲ ಮಾಡುವಾಗ ದಿನ ಎರಡು ಗಂಟೆ ತನಕ ಮಕ್ಕಳು ವರ್ಕ್ಶಾಪಲ್ಲಿ ಎಚ್ಚರಿಕೆಯಿಂದ ಇದ್ಕೊಂಡು ಮಾಡ್ತಾಯಿದ್ರು. ಅದಾದ ನಂತರ ಎಂಟನೇ ದಿನಕ್ಕೆ ಈ ಕಂಪ್ಲೀಟ್ ಒಂದು ಟೆಲಿಸ್ಕೋಪನ್ನು ಎಲ್ಲ ಮಕ್ಕಳ ಹತ್ರ ಒಂದೊಂದು ಟೆಲಿಸ್ಕೋಪ್ ರೆಡಿ ಮಾಡಿಸಿದ್ರು. ಹಾಗಾಗಿ ಎಂಟನೇ ದಿನ ಸಂಜೆ ಹೊತ್ತು ಅದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಆಯಿತು. ಮತ್ತು ಅದರ ನಾಳೆಗೆ ಒಂಬತ್ತನೇ ದಿನ ದೊಡ್ಡ ಒಂದು ಅದ್ಭುತವಾದ ಕಾರ್ಯಕ್ರಮ, ತುಂಬ ಜನನ ಕರೆಸಿದ್ರು. ಮತ್ತು ರಾಜ್ಯಪಾಲರು, ಮುಖ್ಯವಾಗಿ ರಾಜ್ಯಪಾಲರು ಆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಈ ಮಕ್ಕಳ ಕಾರ್ಯಕ್ರಮ ಅಂತ ಹೇಳಿದ ತಕ್ಷಣ ಅವ್ರು ಖುಷಿಯಿಂದ ಒಪ್ಕೊಂಡು ರಾಜ್ಯಪಾಲರು ಬಂದು ಸಮಯ ಕೊಟ್ಟು, ಸಾಮಾನ್ಯವಾಗಿ ರಾಜ್ಯಪಾಲರು ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಸಮಯ ಕೊಟ್ಟಂತೆ, ಆದರೆ ಕೊಟ್ಟಿದ್ದ ಸಮಯಕ್ಕಿಂತ ಹೆಚ್ಚಾಗಿ ನಲ್ವತ್ತೈದು ನಿಮಿಷ ಆ ಕಾರ್ಯಕ್ರಮದಲ್ಲಿದ್ದರು. ತುಂಬ ಖುಷಿಪಟ್ಟರು. ಮತ್ತು ರಾಜ್ಯಪಾಲರು ಅದು ಆವತ್ತಿನ ಅಂದರೆ ಒಂಬತ್ತನೇ ದಿನ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಅದನ್ನು ಅನೌನ್ಸ್ ಮಾಡಿದ್ದು, ಆ ರೆಕಾರ್ಡನ್ನು. ನಿಜವಾಗ್ಲೂ ಆವಾಗ ಆ ಸನ್ನಿವೇಶದಲ್ಲಿ ನಮಗೆ ಬಂದಿಲ್ಲ ಅಂದರೆ ಎಂಥ ಚಾನ್ಸ್ ಮಿಸ್ ಆಗ್ತಿತ್ತು ಅನ್ನೋ ಒಂದು ಅವಕಾಶ ಒಂಥರ ತುಂಬ ಹೆಮ್ಮೆ ಅನ್ನಿಸ್ತು ಆ ಮಕ್ಕಳನ್ನೆಲ್ಲ ನೋಡಿದಾಗ ಎಲ್ಲರ.
ಅಂತ ಅವಕಾಶ ಹ್ಮ್. ಅಂದರೆ ನೀವು ಕೂಡ ಆ ಒಂಬತ್ತು ದಿನಗಳ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿದ್ದೀರ ಅಲ್ಲೇ ಅಲ್ಲೇ
ಹೌದು, ಅಲ್ಲೇ ಇದ್ದಿದ್ದು ನಾನು. ಅರವತ್ತು ಜನ ಟೀಚರ್ಸ್ ಇದ್ದರು, ಅರವತ್ತು ಜನ ಟೀಚರ್ಸು.
ಹಾಂ ಹಾಂ
ಅದರಲ್ಲಿ ಟೀಚ ಕೆಲವರು ಪೇರೆಂಟ್ಸು ಇದ್ದರು, ಕೆಲವರು ಟೀಚರ್ಸ್ ಇದ್ದರು.
ಹ್ಞೂ
ನಾನು ಟೀಚರಾಗಿ ಅಲ್ಲಿ ರಿಜಿಸ್ಟ್ರೇಷನ್ ಆಗಿ ಹೋಗಿದ್ದು, ಪೇರೆಂಟ್ಸ್ ಜೊತೆ ಟೀಚರ್ ಆಗಿನೂ.
ಹ್ಞೂ
ಟೀಚರ್ ಆದವ್ರು ನಮಗೂ ಕೂಡ ಸಮಯವನ್ನು ಅಷ್ಟು ಈ ಮಕ್ಕಳು ಬ್ಯುಸಿ ಇರ್ತಿದ್ರು, ನಾವು ಟೀಚರ್ಸನ್ನು ಕೂಡ ಈ ಥರ ತೊಡಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರು ನಮಗೆ ಲಯನ್ಸ್ ಕ್ಲಬ್ಬಿಂದ ಅವರು ನಮಗೆ ಇಂಟರ್ನ್ಯಾಷ್ನಲ್ಲು ಎರಡು ದಿನ ಇಂಟರ್ನ್ಯಾಷ್ನಲ್ ಟ್ರೈನಿಂಗ್ ಕೊಡಿಸಿದ್ರು ಅಡೋಲಸೆನ್ಸ್ ಬಗ್ಗೆ ಮಕ್ಕಳಿಗೆ, ಆ ಟೀಚರ್ಸ್ಗೆ. ಮತ್ತು ಟೀಚರ್ಸು ಕೂಡ ನಾವೆಲ್ಲ ಈ ಸೈಂಟಿಸ್ಟ್ಗಳು ಬಂದಾಗ ಅಲ್ಲಿ ಹೋಗಿ ಕೇಳೋದು, ಅದೆಲ್ಲ ತಿಳ್ಕೊಳ್ಳೋದು ಅದೆಲ್ಲ ಇತ್ತು. ತುಂಬ ಎಲ್ಲ ವ್ಯವಸ್ಥೆ ಚೆನ್ನಾಗಿತ್ತು. ಊಟ ತಿಂಡಿಯಿಂದ ಹಿಡಿದು ಮಕ್ಕಳು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದರು. ತುಂಬ ಒಳ್ಳೆಯ ಕಾರ್ಯಕ್ರಮ ಅದಾಗಿತ್ತು.
ಅಂತ ಸರ್ ಮಹೇಶ್ ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್.
ಡಾಕ್ಟರ್ ಮಹೇಶ್ ಅಂತೇಳಿ, ಇವರು ಕೂಡ ಕನ್ನಡ ಪ್ರೊಫೆಸರು.
ನಮಸ್ತೆ.
ಈಗ ನಿಮ್ಮ ಮಗ ಈ ಒಂದು ಸಾಧನೆ ಮಾಡಿರುವಂಥದ್ದು ಟೆಲಿಸ್ಕೋಪ್ ಈಗ ನಾವು ಕಾಣುವಂಥದ್ದು, ಯಾಕೆಂದರೆ ನಮ್ಮ ಜಿಲ್ಲೆ ಒಳಭಾಗದಲ್ಲಿ ಈ ಬಾಲಕನೇ ಇರೋದ್ರಿಂದ ನಾವು ಸಾತ್ವಿಕನ ನಾವು ಭಾಳ ಇಷ್ಟಪಡುವಂಥದ್ದು ಏನಕ್ಕೆ ಅಂತ ಹೇಳಿದ್ರೆ, ಬೇರೆ ಬೇರೆ ಕಾರಣಕ್ಕೋಸ್ಕರ ನಮ್ಮ ಮಕ್ಕಳು ಹೋಗ್ತಾರೆ, ಇಂಥ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರಕ್ಕೆ ಯಾರೂ ಹೋಗಲ್ಲ.
ಹಾಂ ಸರ್. ಹೌದು. ಹೌದು. ಹೌದು.
ಆದರೆ ನೀವು ನಿಮ್ಮ ಮಗಳನ್ನು ಕಳಿಸಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಫೀಲ್ ಆಗ್ತಾ ಇತ್ತು ನಿಮಗೆ?
ಇಲ್ಲ, ನಮಗೇನಂತ ಇದೇನು ಕಾರ್ಯಾಗಾರ ಅಂತ ಗೊತ್ತಾಯಿತು. ಅವರಮ್ಮನೇ ಅವನ ಸಾಧನೆಗೆ ಬೆನ್ನೆಲುಬು. ಅವರೇ ನಿಂತ್ಕೊಂಡು ಪ್ರತಿದಿನ ಅವ್ನಿಗೇನು ಮಾಹಿತಿ ಕೊಡಬೇಕು, ಮತ್ತು ಅವ್ನಿಗೇನು ತೊಗೊಂಡೋಗಬೇಕು, ಮತ್ತು ಅವ್ನಿಗೇನೆಲ್ಲ ಥಿಂಗ್ಸ್ ಬೇಕಾಗುತ್ತೆ ಎಲ್ಲವನ್ನು ಅವರೇ ನಿರ್ವಹಿಸಿದ್ದು. ಮತ್ತು ಇವನು ಅಲ್ಲಿ ಹೋಗಿ ಅವ್ನು ಕೆಲಸ ಮಾಡ್ತಿದ್ದು ನೋಡಿ ಅವ್ನು ಫೋನ್ ಮಾಡ್ತಾರೆ ನನಗೆ. ನನಗೆ ತುಂಬ ಖುಷಿ ಆಗ್ತಾಯಿತ್ತು. ಯಾಕೆಂದರೆ ಇಲ್ಲಿ ನಾನು ಹೇಳ್ತಾ ಇದ್ದೆ, ಇವ್ರು ಹೇಳಿದ್ರು ಸೋಮಾರಿ ಆಗಿದ್ದ ಅಂತ.
ಹ್ಞೂ
ಅಲ್ಲಿ ಆ ಸೋಂಬೇರಿತನವನ್ನು ಬಿಟ್ಟು ಅವ್ನು ಬೆಳಿಗ್ಗೆ ಆರು ಗಂಟೆಗೆದ್ದು ರಾತ್ರಿ ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡ್ತಿದ್ದ ಅನ್ನೋದು ನನಗೆ ಖುಷಿ ಆಯಿತು. ಮತ್ತು ಇಡೀ ಜಿಲ್ಲೆಯಲ್ಲಿ ಇವನೊಬ್ಬನೇ ಆಯ್ಕೆ ಆಗಿದ್ದು ನನಗೆ ಇನ್ನೂ ಹೆಮ್ಮೆಯ ವಿಷಯ.
ಖಂಡಿತ.
ಯಾಕೆಂದರೆ ತುಂಬ ಜನ ಇದ್ದಾರೆ ಮಕ್ಕಳೇ, ತುಂಬ ಶಾಲೆಗಳಿದ್ದಾವೆ, ಇಡೀ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿದ್ದಾವೆ, ಅಷ್ಟು ತಾಲೂಕಿಂದ ಅಷ್ಟು ಶಾಲೆಗಳಿಂದ ಒಬ್ಬ ವಿದ್ಯಾರ್ಥಿ ಆಯ್ಕೆ ಆಗಿದ್ದಾನೆ, ಅದು ನಮಗೆ ಹೆಮ್ಮೆಯ ವಿಷಯ. ಅಷ್ಟಲ್ಲದೆ ಇವನಿಗೆ ಒಳ್ಳೆ ಇವನ ಸಾಧನೆಗಳಿಗೆಲ್ಲ ಬೆನ್ನೆಲುಬಾಗಿರೋದು ಅವ್ರ ಅಮ್ಮನೇ. ಅದಕ್ಕೆ ಅವ್ರ ಅಮ್ಮಂದೇ ಅವನಿಗೆ ಫುಲ್ಲು ಸಪೋರ್ಟ್ ಇದೆ. ನಾವೇನೇ ಮಾಡಿದ್ರೂ ಕೂಡ ನಮ್ಮ ಇವ್ರು ಇರಲೇಬೇಕು.
ಓಕೆ ಸರ್, ಮುಂದೆ ನೀನು ಏನಾಗಬೇಕು ಅಂತಿದೆ ಪುಟ್ಟ? ಈಗ ಇದನ್ನು ಮಾಡಿದೀಯಾ, ಈಗ ನಿನಗೆ ಇದೊಂದು ಆಸಕ್ತಿ ಈಗ ಬೆಳಕೆ ಆಗಿದೆ.
ಹ್ಞೂ
ನಿಮ್ಮ ಅಪ್ಪ ಅಮ್ಮ ನಿನ್ನ ಜವಾಬ್ದಾರಿಗಿದ್ದಾರೆ, ಏನು ಬೇಕಾದ್ರೂ ಮಾಡಿಸ್ಲಿಕ್ಕೆ. ಏನಾಗಬೇಕು ಅಂತ ಇದೀಯ ಈಗ?
ಸೈಂಟಿಸ್ಟ್, ಆಸ್ಟ್ರಾನಮರ್.
ಆಗಲೇಬೇಕು ಈಗ.
ಹ್ಞೂ.
ಈಗ ನಾನು ವಿಜ್ಞಾನಿ ಅನ್ನುವಂಥದ್ದು ಬೇರೆ, ಈಗ ರಾಜ್ಯಪಾಲರಿಂದ ಪಡ್ಕೊಬಿಟ್ಟಿದೀಯ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ. ಆ ವೀಕ್ಷಕರಲ್ಲಿ ಇದೆ, ನಾನು ಇದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತೇಳಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡಲ್ಲೇ ಕೂಡ ಇವನ ಹೆಸರು ಈಗ ದಾಖಲಾಗಿದೆ. ಇದು ಒಂದು ಚಾಮರಾಜನಗರ ಜಿಲ್ಲೆಗೆ ಹೆಗ್ಗಳಿಕೆ. ಯಾಕೆಂತಂದರೆ ಗಿನ್ನಿಸ್ ಆಫ್ ರೆಕಾರ್ಡಲ್ಲಿ ಹೆಸರನ್ನು ನೋಂದಾಯಿಸ್ಕೊಳ್ಳೋದು ಅನ್ನುವಂಥದ್ದು ಇದೆಯಲ್ಲ, ಅದು ತುಂಬ ಕಷ್ಟ. ಸೊ ಇವನ ಅಚೀವ್ಮೆಂಟ್ ನೋಡಿ, ಈಗ ಅವ್ರು ಕೊಟ್ಟರು ಅಂತಿದ್ರೆ ನಿಮಗೆ ಒಂದೊಂದಾಗಿ ನಾನು ತೋರಿಸ್ತೇನೆ. ಖಂಡಿತವಾಗಿ ಕೂಡ ನಮ್ಮ ಜಿಲ್ಲೆಯ ಹುಡುಗ ಅನ್ನುವಂಥದ್ದು ಕೂಡ ನೀವು ಹೆಮ್ಮೆ ಪಡಬೇಕು. ಯಾಕೆಂತಂದರೆ ಇದು ಎಲ್ಲರಿಗೂ ಸಿಕ್ಕುವಂಥದ್ದಲ್ಲ. ನೋಡಿ, ಪ್ರತಿಯೊಂದಕ್ಕೂ ಕೂಡ ನೋಡಿ, ಎಲ್ಲ ಮಿನಿಸ್ಟ್ರುಗಳು, ಕರ್ನಾಟಕದಲ್ಲಿರುವಂಥ ಎಲ್ಲ ಮಿನಿಸ್ಟರ್, ಕೆ ಎಚ್ ಮುನಿಯಪ್ಪನವರು ಸಂಸ ಸಚಿವರು, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ಇವರೆಲ್ಲ ಪ್ರತಿಯೊಬ್ಬರದ್ದು ಕೂಡ ನೋಡಿ ಕಾಣಿಸುವಂಥದ್ದು. ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೇನೆ. ರೆಕಾರ್ಡ್ ಮುಖಾಂತರ ಅವ್ರು ಆಗಿರುವಂಥದ್ದು ಪ್ರತಿಯೊಂದನ್ನು ಕೂಡ ನೋಡಿ ಅವ್ರು ಕೊಟ್ಟಿರುವಂಥದ್ದು, ಇಸ್ರೋದಲ್ಲಿ ಕೊಟ್ಟಿರುವಂಥದ್ದು ಒಂದು ಇದು ಕಾಣಿಸ್ತಿದೆ ಅಂತ ಅಂದ್ಕೊಳ್ತೇನೆ.
Asia Asia Book of Record.
ನೀಟಾಗಿ ನೋಡಿ ಗಮನಿಸಿ. ಇಂಥ ಒಂದು ಪ್ರಶಸ್ತಿ ಪ್ರಮಾಣ ಪತ್ರಗಳನ್ನು ಪಡ್ಕೊಳ್ಳುವಂಥದ್ದು ಇದೆಯಲ್ಲ, ಇದು ತುಂಬ ಕಷ್ಟ. ಅದು ಸಣ್ಣ ವಯಸ್ಸದಲ್ಲೇ ನಮ್ಮ ಸಾತ್ವಿಕು ಪಡ್ಕೊಂಡಿರುವಂಥದ್ದು ನಿಜವಾಗಿಯೂ ಕೂಡ ಹೆಮ್ಮೆ ತಂದುಕೊಡುವಂಥದ್ದು. ಇವೆಲ್ಲ ನೋಡಿ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ನೋಡಿ, ವರ್ಲ್ಡ್ ರೆಕಾರ್ಡ್ಸ್ ನಮ್ಮದು ಒಂದೊಂದು ಇನ್ಸ್ಟಿಟ್ಯೂಷನ್ಗಳು ಕೂಡ ರೆಕಾರ್ಡ್ ಮಾಡ್ಕೊಂಡಿರುವಂಥ ಸರ್ಟಿಫಿಕೇಟನ್ನು ಸರ್ಟಿಫೈ ಮಾಡಿ ಕೊಟ್ಟಿರುವಂಥದ್ದು ಕಾಣಿಸ್ತಿದೆ ಅಂತ ಅಂದ್ಕೊಳ್ತೇನೆ.
ನೋಡಿ, ನಾನು ವಿಜ್ಞಾನಿ ಎರಡು ಸಾವಿರದ ಇಪ್ಪತ್ತು. ಒಂದ್ಸರಿ ಓದ್ಬಿಡ್ತೇನೆ, ಯಾಕಂದ್ರೆ ಅಲ್ಲಿ ಏನು ಕಂಟೆಂಟ್ ಇದೆ ಏನೋ ಅಂತ ಗೊತ್ತಾಗ್ಲಿ ನಿಮಗೆ ಅಂತೇಳಿ. ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ, ಇಸ್ರೋ ಭಾರತ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ದೊಡ್ಡ ಬಳ್ಳಾಪುರ ಅಂತೇಳಿ ಮಾಡಿದ್ದಾರೆ. ಇದರ ಒಂದು ಸಹಯೋಗದಲ್ಲಿ ಈ ಒಂದು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಶೋಧನೆ ಮತ್ತು ಕಲೆಗಳ ಪ್ರಗತಿ ಸಂಸ್ಥೆಯವರ ಸಹಯೋಗದಲ್ಲಿ ವಿಶ್ವ ದಾಖಲೆಯ ರಾಜ್ಯ ಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿ ಶಿಬಿರ. ನೋಡಿ, ಇದು ಪ್ರಥಮ ನಮ್ಮ ಕರ್ನಾಟಕದಲ್ಲಿ, ಅದು ವಿಶ್ವ ದಾಖಲೆ ರೆಕಾರ್ಡ್ ಆಗಿರುವಂಥದ್ದು. ಸೊ ಎರಡನೇ ಬಾರಿ ಮೂರನೇ ಬಾರಿ ಈ ಹುಡುಗನ ನಾನು ಅಭಿನಂದಿಸ್ತೇನೆ. ಯಾಕೆ ಅಂತಂದ್ರೆ ವಿಶ್ವ ದಾಖಲೆಯಲ್ಲಿ ರೆಕಾರ್ಡ್ ಆಗೋದಿಲ್ಲ, ಅದು ನಿಜವಾಗೂ ಕೂಡ ನಮಗೆ ನಮ್ಮ ನಗರಕ್ಕೆ, ನಮ್ಮ ಹುಡುಗನಿಗೆ ಹೆಮ್ಮೆ ತರುವಂಥದ್ದು. ಸರ್, ನಿಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಹೌದು, thank you.
ಯಾಕಂತ ಹೇಳಿದ್ರೆ ನಿಮ್ಮ ಮೂಲಕ ವಿಶ್ವ ದಾಖಲೆ ಆಗಿರುವಂಥದ್ದು ಒಂದು ದೊಡ್ಡ ಹೆಮ್ಮೆ ಪಡುವಂಥ ವಿಚಾರ.
ಹೌದು, thank you.
ಸೊ ಹಾಗಾಗಿ ಅದು ಸರ್ಟಿಫೈ ಮಾಡಿ ಆ ಒಂದು ಪ್ರಮಾಣ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಗಮನಿಸ್ತಾ ಇರಬೇಕು ನೋಡಿ, ಖುಷಿಯಾಗುವಂಥದ್ದು. ಇಲ್ಲೂ ಕೂಡ ಅಷ್ಟೇ, ನಾನು ವಿಜ್ಞಾನಿ ಸರ್ಟಿಫಿಕೇಟ್ಸ್ ಅಲ್ಲಿ ಇಲ್ಲಿ ಪಾಲ್ಗೊಂಡಂತ ಎಲ್ಲರೂ ಕೂಡ ಇದ್ದಾರೆ ನೋಡಿ.
ಸೈಂಟಿಸ್ಟ್
ರಾಜ್ಯಪಾಲರಿದ್ದಾರೆ, ಮಾಜಿ ಅಧ್ಯಕ್ಷರು, ಇಸ್ರೋ ಭಾರತ ಸರ್ಕಾರ ಮಾಜಿ ಅಧ್ಯಕ್ಷರು ಡಾಕ್ಟರ್ ಕಿರಣ್ ಅಂತಿದ್ದಾರೆ, ಜಸ್ಟಿಸ್ ನಾಗಭೂಷಣ್ ಇದ್ದಾರೆ, doctor K P G Reddy ಇದ್ದಾರೆ, chairman professor Hindustan Aeronautical and Limited ಅಂತೇಳಿ. ಸೊ ಪ್ರಭಾಕರ್ ಸಂಗೂರ್ ಮಠ ಅಂತಿದೆ. ತುಂಬ ತುಂಬ ಹುಲಿಕಲ್ ನಟರಾಜು ಸದಸ್ಯರು, ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ ಇದೆ, ವಿಜ್ಞಾನ ರಾಮನ್ ಸಂಶೋಧನಾ ಸಂಸ್ಥೆ ಭಾರತ ಸರ್ಕಾರ ಡಾಕ್ಟರ್ ಉದಯ್ ಇದ್ದಾರೆ. ಸೊ ಇಲ್ಲಿ ಭಾರತದಲ್ಲಿರುವಂಥ ಎಲ್ಲ ಪ್ರಮುಖ ವ್ಯಕ್ತಿಗಳ ಸಹಿನ ಒಳಗೊಂಡಂಥ ಈ ಒಂದು ಪುಸ್ತಕ ಇದೆ. ನಿಜವಾಗಿಯೂ ಕೂಡ ಸಾತ್ವಿಕ ಸಲ್ಲಬೇಕಾದಂಥ ಗೌರವ ಅಂತ ಅನ್ಕೊಳ್ತೀನಿ. ನೋಡಿ, ಇಲ್ಲಿ ನಾನು ತುಂಬ ಇದೆ, ಎಲ್ಲರನ್ನೂ ಹೇಳಕ್ ಹೋಗ್ತಾ ಇಲ್ಲ. ಈ ಒಂದು ಸರ್ಟಿಫಿಕೇಟ್ ನೀವು ಗಮನಿಸ್ತಾ ಹೋದ್ರೆ ಎಲ್ಲರ ಸಹಿಯನ್ನ ಒಳಗೊಂಡಂಥ ಸರ್ಟಿಫಿಕೇಟ್ಸ್ ಇದೆಲ್ಲರಿಗೂ ಸಿಕ್ಕೋದಿಲ್ಲ. ಇವೆಲ್ಲವನ್ನ ನಾವು ಜೀವನದಲ್ಲಿ ಒಮ್ಮೆ ಪಡೀಲಿಕ್ಕೆ ಸಾಧ್ಯ ಅಂತ ಅನ್ಕೊಳ್ತೀನಿ ನಾನು. ನೋಡಿ, ಅವರು ಅಸ್ಟ್ರಾಲಜಿಕಲ್ ಟೆಕ್ನಿ ಟೆಲಿಸ್ಕೋಪ್ನ ಮೇಕಿಂಗ್ ವರ್ಕ್ಶಾಪ್ ಅಲ್ಲಿ ನಡೆದಂತೆಯವರು ಕೊಟ್ಟಿರುವಂಥದ್ದು ಕಾಣ್ತಿರುವಂಥದ್ದು.
ಟೆಲಿಸ್ಕೋಪ್ ವರ್ಷ ಸೆಂಟರ್.
ನೋಡಿ, ಇದು ಪ್ರಶಂಸ ಹಾಂ ಪ್ರಶಂಸನಾ ಪತ್ರ. ನಮ್ಮ ವಿದ್ಯಾರ್ಥಿ ಮಾಡಿರುವಂಥದಕ್ಕೆ ಅವನನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಶಿಬಿರದಲ್ಲಿ ಪಾಲ್ಗೊಂಡಿರುವಂಥದ್ದಕ್ಕೆ ಸಂಬಂಧಪಟ್ಟಂಥ ಪ್ರಶಸ್ತಿ ಪ್ರಮಾಣ ಪತ್ರವನ್ನು ಅವ್ರು ಕೊಟ್ಟಿದ್ದಾರೆ. ಇದಿಷ್ಟು ಕೂಡ ಇರುವಂಥದ್ದು. ಇನ್ನೂ ಒಂದು ಕೂಡ ಇದೆ, ಕೊಡಿ ಮೇಡಮ್, ಇದು ಕೊಡಿ ಮೇಡಮ್, ತೋರಿಸೋಣ. ಯಾಕೆಂತ ಅಂತ ಹೇಳಿದ್ರೆ ವಸಂತ ಮೇಡಮ್ ಅವರು ಕೂಡ ಭಾಳಷ್ಟು ಭಾಗವಾಗಿರೋ ಆಗಿರೋಂಥದ್ದಕ್ಕೋಸ್ಕರ, ಟೀಚರ್ ಆಗಿ ಅವ್ರು ಭಾಗವಹಿಸಿರೋದಕ್ಕೋಸ್ಕರ ಅವ್ರಿಗೂ ಕೂಡ ಆ ಪ್ರಶಸ್ತಿ ಪ್ರಮಾಣ ಪತ್ರವನ್ನು ವೈಯಕ್ತಿಕವಾಗಿ ಸಂಸ್ಥೆಯವರಿಗೆ ನೀಡಿರುವಂಥದ್ದು, ಇವರು ಅಲರ್ಟ್ ಮಾಡಿರುವಂಥದ್ದು.
ಅದು ನಂದು ಟೀಚರ್ಸ್ ನಾನು ನನ್ನ.
ಮೇಡಮ್ ಅವರು ಕೂಡ ನೋಡಿ, ಎಲ್ಲದರಲ್ಲೂ ಕೂಡ ಮಕ್ಕಳನ್ನು ಪ್ರೋತ್ಸಾಹ ಮಾಡಲಿಕ್ಕೋಸ್ಕರ, ಎನ್ಕರೇಜ್ ಮಾಡಲಿಕ್ಕೋಸ್ಕರ ಇರುವಂಥದ್ದು ವಸಂತ ಮೇಡಮ್ ಅವ್ರಿಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೇನೆ.
ಅದು ನಮಗೆ ಟೀಚರ್ಸ್ ಟ್ರೈನಿಂಗ್ ವರ್ಕ್ಶಾಪ್ ಅಂತ ಹೇಳಿದ್ನಲ್ಲ, Lions international ಕ್ಲಬ್ಬಿಂದ.
Training workshop Lions Lions International multiple district ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೇನೆ.
ಅದು international. ಹಾಂ ಹೌದು. ಅಲ್ಲಿ ಭಾಗವಹಿಸಿದ ಟೀಚರ್ಸ್ಗೆಲ್ಲ ಎರಡು ದಿನ.
ಹಾಂ, ಇದು ಇವರು ಅತ್ಯುತ್ತಮ ಶಿಕ್ಷಕರು ಅನ್ನೋದಕ್ಕೋಸ್ಕರ the best teacher ಅಂತೇಳಿ ಇವ್ರನ್ನ ಸರ್ಟಿಫೈ ಮಾಡಿ ಕೊಟ್ಟಿರುವಂಥದ್ದು ಈಗ ಕಾಣ್ತಿರುವಂಥದ್ದು. ಓಕೆ ಮೇಡಮ್, ತುಂಬ ಇದೆ. ನಾನು ಇದನ್ನು ನಿಮ್ಮ ಸ್ಕ್ರೀನಲ್ಲೂ ಕೂಡ ಇದನ್ನು ಡಿಸ್ಪ್ಲೇ ಮಾಡ್ತೀನಿ, ವೈಯಕ್ತಿಕವಾಗಿರುವಂಥದ್ದು. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ. ನೋಡಿ, ಇಲ್ಲೊಂದು ನಮಗೆ ಸಾತ್ವಿಕ್ ಕೊಟ್ಟಿರುವಂಥ ಮೆಡಲ್ ಭಾಳ ಸಂಕೋಚಪಟ್ಟು ಕೊಟ್ಟಿರುವಂಥದ್ದು ಇಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೇನೆ. ಸೊ ಮೆಡಲ್ ಈಗ ನಿಮಗೆ ತೋರಿಸ್ತಾ ಇದ್ದೇನೆ ಕೊಟ್ಟಿರುವಂಥದ್ದು. ಎಲ್ಲದು ಹ್ಞೂ ಇದು ಕೂಡ ಮೆಡಲ್ ಇರುವಂಥದ್ದು ನೋಡಿ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ನಾನು ವಿಜ್ಞಾನಿ ಅನ್ನುವಂಥ ಒಂದು ಗೋಲ್ಡ್ ಮೆಡಲನ್ನು ಕೊಟ್ಟಿದ್ದಾರೆ, ಪದಕವನ್ನು ಕೊಟ್ಟು ಅವನಿಗೆ ಹಾಕಿದ್ದಾರೆ. ನಿಮ್ಮ ಸಮ್ಮುಖದಲ್ಲಿ ಮತ್ತೊಮ್ಮೆ ನಾವು ಪ್ರೀತಿಯಿಂದ ಅಲ್ಲಾಗಿದೆ, ಇನ್ನೊಂದು ಬಾರಿ ನಾವು ಅವನಿಗೆ ಕೊರಳಿಗೆ ಹಾಕ್ತಾ ಇದ್ದೀವಿ. ಹಾಕೋಬೇಕು, ಹುಡುಗ ಸಂಕೋಚ ಪಟ್ಕೊಳ್ತಿದ್ದು ನಾನೇ ಹಾಕ್ತಾ ಇದ್ದೀನಿ. ಅಭಿನಂದನೆಗಳು. ಕೊಡೋ ಕೈ ಕೊಡವ, ನಿನ್ಗೆ ಎಷ್ಟು ಸಲ ಸಲ್ಲಿಸಿದ್ರು ಕೂಡ ಇದು ತೃಪ್ತಿನೇ ಆಗಲ್ಲ. ಯಾಕೆಂತ ಹೇಳಿದ್ರೆ ನಿಮ್ಮಂಥ ಮಕ್ಕಳೆಲ್ಲ ಬೇಕು. ಯಾಕೆಂತ ಹೇಳಿದ್ರೆ ಇಂಥ ಒಂದು ವಿಜ್ಞಾನ ಕ್ಷೇತ್ರಕ್ಕೆ ನೀವು ಸಲ್ಲಿಸುವಂಥ ಒಂದು ಕಾಣಿಕೆ ಇದೆಯಲ್ಲ, ಅಥವಾ ನೀವು ಸಲ್ಲಿಸುವಂಥ ಒಂದು ಸೇವೆ ಇದೆಯಲ್ಲ, ಮುಂದಿನ ದಿನಗಳಲ್ಲಿ ಇಡೀ ಜನರಿಗೆ ಸಲ್ಲುವಂಥ ಸೇವೆ ಆಗಬೇಕು. ಸ್ನೇಹಿತರೆ ಮತ್ತು ವೀಕ್ಷಕರೇ, ನಾನು ಇದನ್ನು ಯಾಕೆ ಈ ಒಂದು ಸಂಚಿಕೆಯಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ನಮ್ಮ ಮಕ್ಕಳನ್ನು ಯಾವ ಕ್ಷೇತ್ರದಲ್ಲಿ ತೊಡಗಿಸಿದ್ರೆ ಅದು ಉಪಯೋಗ ಆಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ, ಅದು ಚಾಮರಾಜನಗರ ಜಿಲ್ಲೆಯ ಒಳಭಾಗದಲ್ಲಿ ಒಂದೇ ಒಬ್ಬ ಒಬ್ಬನೇ ಒಬ್ಬ ವಿದ್ಯಾರ್ಥಿ ಹೋಗಿದ್ದೇನೆ ಅನ್ನುವಂಥದ್ದು ಹೆಗ್ಗಳಿಕೆ. ಈ ವಿದ್ಯಾರ್ಥಿಗೆ ಚಾಮರಾಜ ಜಿಲ್ಲೆಯ ಪರವಾಗಿ, ಚಾಮರಾಜನಗರದ ಜನತೆಯ ಜಿಲ್ಲೆಯ ಪರವಾಗಿ ಗೌರವವನ್ನು ಸಲ್ಲಿಸೋಣ. ಜಿಲ್ಲಾ ಆಡಳಿತ ಈ ವಿದ್ಯಾರ್ಥಿಗಳನ್ನು ಮುಂದಿನ ದಿನಗಳಲ್ಲೂ ಕೂಡ ಗೌರವಿಸ್ತದೆ. ಎಲ್ಲ ಶಾಸಕರು ಕೂಡ ಇವರನ್ನು ಗೌರವಿಸಬೇಕು. ಯಾಕೆಂತಂದರೆ ವಿಜ್ಞಾನಕ್ಕೆ ನಾವು ಸಲ್ಲಿಸುವಂಥ ಗೌರವ ಈ ವಿದ್ಯಾರ್ಥಿಗೆ ಹೀಗೆ ನಾವು ಸಲ್ಲಿಸುವಂಥದ್ದು ನಿಮ್ಮ ಸಮ್ಮುಖದಲ್ಲಿ ಮೊಟ್ಟ ಮೊದಲನೇದು ನಾವು ಸಲ್ಲಿಸ್ತಾ ಇದ್ದೀವಿ. ಈ ವಿದ್ಯಾರ್ಥಿಯ ಎಲ್ಲ ಬೆಳವಣಿಗೆಗಳು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆಗೆ ಮುಡುಪಾಗಲಿರಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ. ಮೇಡಮ್, ಇಲ್ಲಿ ತನಕ ನಮ್ಮ ಸಾತ್ವಿಕ ಕೊಟ್ಟಂಥ ಪ್ರೋತ್ಸಾಹ ಇನ್ನು ಮುಂದೆ ನಿಮ್ಮ ಮಕ್ಕಳಲ್ಲೂ ಕೂಡ, ನಿಮ್ಮ ವಿದ್ಯಾರ್ಥಿಗಳಲ್ಲೂ ಕೂಡ ಬೆಳವಣಿಗೆಗೆ ಕಾರಣ ಆಗಬೇಕು. ನಿಮ್ಮಿಂದ ಹೆಚ್ಚು ಹೆಚ್ಚು ಇಂಥ ಒಂದು ಪ್ರತಿಭೆಗಳು ಕಾರ್ಯಾಗಾರದಲ್ಲಿ ವೈಜ್ಞಾನಿಕ ಚಿಂತೆಗೆ ಒಳಪಡುವಂಥ ವಿದ್ಯಾರ್ಥಿಗಳು ನಿಮ್ಮಿಂದಲೇ ಕೂಡ ಬೆಳವಣಿಗೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗಾಗಿ ಇಲ್ಲಿ ತನಕ ನಿಮ್ಮ ಈ ಮಗನನ್ನು ನಮ್ಮ ಒಂದು ವಾಹಿನಿಯಲ್ಲಿ ಪರಿಚಯ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
ನಾನು ವಿಜ್ಞಾನಿ, मैं एक वैज्ञानिक हूँ के अंतर्गत आयोजित पहले राज्य स्तरीय टेलीस्कोप प्रशिक्षण शिविर दो हज़ार पच्चीस के समापन अवसर पर मंच पर उपस्थित कर्नाटक उच्च न्यायालय के सेवानिवृत्त न्यायाधीश आदरणीय न्यायमूर्ति नागमोहन दास जी, विधायक आदरणीय श्री धीरज मुनिराज जी, इसरो के सेवानिवृत्त अध्यक्ष आदरणीय doctor A S Kiran Kumar ji, Bharat scout and guides Karnataka के मुख्य आयुक्त आदरणीय श्री पी जी आर सिंधिया जी, आदरणीय डॉक्टर के एन विजय प्रकाश जी, आदरणीय डॉक्टर हुलिकल नटराज जी, सम्माननीय विद्यार्थीगण, सम्माननीय अतिथिगण एवं मीडिया के महानुभाव, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. आज युवा वैज्ञानिक, उत्साही शिक्षक और प्रतिबद्ध आयोजक के बीच आकर मुझे बहुत खुशी हो रही है। यह जानकर प्रसन्नता हो रही है कि मैं एक वैज्ञानिक हूं के अंतर्गत आयोजित पहले नौ दिवसीय राज्य स्तरीय टेलीस्कोप प्रशिक्षण शिविर दो हज़ार पच्चीस कर्नाटक राज्य के एक सौ साठ से अधिक विद्यार्थियों ने स्वयं डिजाइन करके टेलीस्कोप दूरबीन निर्मित करके Asia Book of Records, World Book of Records और इंडिया बुक ऑफ रिकॉर्ड्स बनाया है। इसके लिए मैं सभी विद्यार्थियों, मार्गदर्शकों को बधाई एवं शुभकामनाएं देता हूं। यह उपलब्धि एक रिकॉर्ड के साथ साथ कर्नाटक के युवाओं में जिज्ञासा, नवाचार और वैज्ञानिक स्वभाव की भावना को जगाने का कार्य करेगी। आपके अपने हाथों से बनी ये दूरबीनें सितारों को देखने के साथ साथ बड़े सपने देखने और उन तक पहुंचने के लिए कड़ी मेहनत करने का प्रतीक भी है। मैं कर्नाटक राज्य विज्ञान परिषद और इसके अध्यक्ष श्री हुलिकल नटराज के कार्य की सराहना करता हूं और छात्रों और समाज के बीच विज्ञान को बढ़ावा देने के लिए उनका समर्पण सराहनीय है। मैं उनके इस कार्य की प्रशंसा करता हूं। ज्ञान विज्ञान को पाठ्यक्रमों से और पाठ्य पुस्तकों से आगे बढ़ाकर।